Hi friends, welcome back to my YouTube channel Bhama Creative World. ಅಮ್ಮ ಮಾಡಿದ ಮರಳು ಮರಳಾಗಿರುವಂತಹ ಘಮಘಮಿಸುವಂತಹ ತುಪ್ಪ ಮನೆಯಲ್ಲೇ ಶುದ್ಧವಾಗಿ ನಾವು ತಯಾರು ಮಾಡ್ಕೋಬಹುದು. ಎಷ್ಟು ಮರಳು ಮರಳಾಗಿರುತ್ತೆ ಅಂದರೆ ವರ್ಷ ಪೂರ್ತಿ ಇಟ್ಟರೂ ಕೂಡ ಇದು ಕೆಡೋದಿಲ್ಲ. ಆ ರೀತಿಯಾಗಿ ಒಂದು ತುಪ್ಪವನ್ನು ಮಾಡೋದು ಹೇಗೆ ನೋಡೋಣ. ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಪ್ರೀ ಹೀಟ್ ಆಗಿದೆ ಆಲ್ರೆಡಿ. ಫ್ರೆಶ್ ಆಗಿ ತೆಗೆದಂತಹ ಒಂದು ಬೆಣ್ಣೆ. ಹಿಂದಿನ ವಿಡಿಯೋದಲ್ಲಿ ಈ ಒಂದು ಬೆಣ್ಣೆ ಹೇಗೆ ತೆಗಿಬಹುದು ಮನೆಯಲ್ಲಿ ಹಾಲಿನ ಕೆನೆಯಿಂದ ಮಾತ್ರ ಅಂತ ತೋರಿಸ್ಕೊಟ್ಟಿದ್ದೀನಿ. ಒಂದು ಸಲ ಆ ಒಂದು ವಿಡಿಯೋವನ್ನು ನೋಡಿ. ಫ್ರೆಶ್ ಆಗಿ ತಯಾರಿಸಿದಂತಹ ಒಂದು ಬೆಣ್ಣೆ ಪೂರ್ತಿಯಾಗಿ ನಾನು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ತೊಟ್ಟು ನೀರು ಸಹ ಆ ಒಂದು ಪಾತ್ರೆಯಲ್ಲಿ ಇರ್ಕೂಡ್ದು. ಜೊತೆಗೆ ತಿಂಗಳುಗಟ್ಟಲೆ ಇಟ್ಟಂತಹ ಒಂದು ಬೆಣ್ಣೆ, ಪೂರ್ತಿ ತಿಂಗಳಗಟ್ಟನೂ ಕೂಡ ಇಟ್ಟಿದ್ದು. ಒಂದು ತಿಂಗಳಿಗೆ ಹಾಲಿನ ಕೆನೆಯಲ್ಲೇ 1 kg 650 ಗ್ರಾಮ್ನಷ್ಟು ಬೆಣ್ಣೆ ನನಗೆ ಸಿಕ್ಕಿದೆ, ಕೇವಲ ಹಾಲಿನ ಕೆನೆಯಿಂದ ಮಾತ್ರ. ಎಲ್ಲವನ್ನೂ ಕೂಡ ನಾನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಪ್ರೀ ಹೀಟ್ ಇದೆ, ಸಿಮ್ನಲ್ಲೇ ಇದೆ, ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದನ್ನು ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಡೋದಾಗಿರಲಿ ಅಥವಾ ಹೈ ಫ್ಲೇಮಲ್ಲಿ ಇಟ್ಟು ನಾವು ಈ ಒಂದು ತುಪ್ಪವನ್ನು ಮಾಡ್ಕೋಬಾರ್ದು. ಬಹಳ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ, ಸ್ಮೆಲ್ ಮಾತ್ರ ಸೂಪರು, ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಮೇಲಿರುವಂತಹ ಒಂದು ವೈಟ್ ಏನು ಬರುತ್ತೆ ನೊರೆ ಎಲ್ಲವನ್ನು ಕೂಡ ಬೇರೆ ಬೇರೆಗೆ ಸಾಧ್ಯ ಆದಷ್ಟು ತೆಗೆದಿಟ್ಕೋಬೋದು. ಸೋಸ್ಕೊಂಡ್ರೂ ಕೂಡ ಬರುತ್ತೆ, ಬಟ್ ಇದನ್ನು ಅಲ್ಲಲ್ಲೇ ತೆಗೆದಿಟ್ಕೊಂಡ್ರೆ ನಮಗೆ ನೀಟಾಗಿ ತುಪ್ಪ ಸಿಗ್ತಾ ಹೋಗುತ್ತೆ. ಹಾಲಿನ ಕೆನೆಯಲ್ಲೇ ಮಾಡಿರೋದ್ರಿಂದ ಅಲ್ಲಲ್ಲೇ ಸ್ವಲ್ಪ ಕೆನೆ ಇರುತ್ತೆ ತಳದಲ್ಲೇ. ನಾವು ಕಾಯಿಸ್ತಾ ಇದ್ದೀವಿ ಅಥವಾ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಹಾಗೆ ಬಿಡಲಿಕ್ಕಾಗಲ್ಲ, ಕೈ ಆಡಿಸ್ತಾ ಇರಬೇಕು ಮಧ್ಯೆ ಮಧ್ಯೆ ಮಾತ್ರ. ಸೊ ಹಾಲಿನ ಕೆನೆ ಎಲ್ಲನೂ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡ್ರೆ ಶುದ್ಧವಾದಂತಹ ಬೆಣ್ಣೆ ನಮಗೆ ಸಿಕ್ಕುತ್ತೆ, ಸಾರಿ ತುಪ್ಪ ಸಿಕ್ಕುತ್ತೆ. ಇದಕ್ಕೆ ಪ್ಯಾನ್ಗೆ ನಾವು ವೀಳ್ಯದೆಲೆದು ಒಂದು ತೊಟ್ಟು, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಜೀರಿಗೆ, ಹಾಗೆ ಕಲರ್ಗೆ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ, ಪೂರ್ತಿಯಾಗಿ ಕಪ್ ಮಾಡ್ಕೋಬಾರ್ದು. ಬಿಸಿ ಮಾಡಿಟ್ಕೊಂಡ್ರೆ ಕಲ್ಲರು ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ. ಇದನ್ನು ಒಂದು ಕುಟ್ಟಣಿಗೆಯಲ್ಲಿ ನಾವು ಕುಟ್ಟಿ ಪೌಡ್ರ್ ಮಾಡ್ಕೋಬೇಕು. ಸಾಧ್ಯ ಆದಷ್ಟು ಸಣ್ಣದಾಗಿ ಮಾಡಿಟ್ಕೊಂಡು ತುಪ್ಪ ಏನಾಗ್ತಾಯಿದೆ ಆ ಒಂದು ಪಾತ್ರೆಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಕೆಲವರು ತುಪ್ಪವನ್ನು ಮಾಡಬೇಕಾದ್ರೆ ಬೆಳ್ಳುಳ್ಳಿ, ಉಪ್ಪು ಮತ್ತು ಎಲ್ಲ ಹಾಕ್ತಾರೆ. ಇದು 1.5 kg ಮೇಲಿರುವಂತಹ ಬೆಣ್ಣೆಗೆ 4 ವೀಳ್ಯದೆಲೆಯನ್ನು ತೆಗೆದು ತೊಳೆದು ಒರೆಸ್ಬಿಟ್ಟು ಪೀಸ್ ಮಾಡಿ ಹಾಕೋತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ ಇದು.
ಸೊ ಉಪ್ಪು, ಬೆಳ್ಳುಳ್ಳಿ ಮತ್ತು ಏಲಕ್ಕಿ, ಕೆಲವರು ಲವಂಗ ಹಾಕಿ ಮಾಡ್ತಾರೆ. ಬಟ್ ಈ ಒಂದು ಮೆಥಡಲ್ಲಿ ಮಾಡೋದ್ರಿಂದ ವರ್ಷ ಪೂರ್ತಿ ತುಪ್ಪ ಹಾಳಾಗೋದಿಲ್ಲ. ಈ ಒಂದು ತುಪ್ಪವನ್ನು ಹೇಗೆ ಪ್ರಿಸರ್ವ್ ಮಾಡೋದು ಅಂತಲೂ ಕೂಡ ನಾನು ಹೇಳ್ತೀನಿ. ಒಂದು ಕಂಟೈನರ್ನಲ್ಲಿ ಒಂದು ಚೂರು ಕೂಡ ವಾಟರ್ ಇಲ್ಲದೆ ಇರೋ ರೀತಿಯಲ್ಲಿ ಒರೆಸಿಟ್ಕೊಂಡು ಗಾಳಿ ಆಡದೇ ಇರುವ ಹಾಗೆ ಅದನ್ನು ಲಿಡ್ಡನ್ನು ಆಗಾಗ ಕ್ಲೋಸ್ ಮಾಡ್ಕೋತಾ ಇರಬೇಕು. ತಗೊಂಡಾಗ ಒಂದು ತೊಟ್ಟು ಕೂಡ ನೀರನ್ನ ಹಾಕಬಾರ್ದು, ಅದಕ್ಕೆ ಸೋಕಿಸ್ಕೋಬಾರ್ದು. ಆ ರೀತಿ ಒಂದು ಪ್ರೋಸೆಸ್ಸಲ್ಲಿ ಮಾಡ್ತಾ ಹೋದಾಗ 1-1.5 ವರ್ಷ, 1.75 ವರ್ಷ ತನಕನೂ ಸಹ ತುಪ್ಪ ಹಾಳಾಗೋದಿಲ್ಲ. ಆಲ್ರೆಡಿ ತುಪ್ಪ ರೆಡಿ ಆಗಿದೆ. ಇದು ಆಲ್ಮೋಸ್ಟು ಆರಿದ ಮೇಲೆ ನೀಟಾಗಿ 2 ಸಲ ಸೋಸ್ಕೋಬೇಕು. ಅಮ್ಮ ಮಾಡಿದಂತಹ ರುಚಿಕರವಾದಂತಹ ಮರಳು ಮರಳಾಗಿರುವಂತಹ ತುಪ್ಪ ಮನೆಯಲ್ಲೇ ರೆಡಿಯಾಗಿದೆ. ಇದುವರೆಗೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ನಿಮ್ಮ ಲೈಕ್ ತುಂಬ ಇಂಪಾರ್ಟೆಂಟು. ಮತ್ತಷ್ಟು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. Thank you for watching.